ಅಧಿವೇಶನ ನಡೆದಿದೆ ಮೊನ್ನೆ ಹನ್ನೊಂದು ತಾರೀಕಿನಿಂದ ಇಪ್ಪತ್ತೆರಡರವರೆಗೆ. ಸುಮಾರು ಹನ್ನೊಂದು ದಿವಸಗಳ ಕಾಲ, ಒಂಬತ್ತು ದಿವಸಗಳ ಕಾಲ ಅಧಿವೇಶನದಲ್ಲಿ ಚರ್ಚೆ ಮಾಡಿದ ವಿಷಯದ ಬಗ್ಗೆ ಮತ್ತು ನಾವು ಯಾವುದೆಲ್ಲ ವಿಚಾರಗಳನ್ನು ಈ ಭಾಗದ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗದ ಮತ್ತು ಕರಾವಳಿ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಚರ್ಚೆ ಮಾಡಿದ ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರುತ್ತಾ ನಲವತ್ತು ಪ್ರಶ್ನೆಗಳು ಕೇಳಲಿಕ್ಕೆ ಅವಕಾಶ ಇತ್ತು. ಪರ್ ಡೇ ಐದು ಪ್ರಶ್ನೆಗಳು ಕೇಳ್ಬೋದು ಪ್ರತಿಯೊಬ್ಬ ಸದಸ್ಯ. ಅದು ಹದಿನೈದು ದಿವಸದ ಮುಂಚಿತವಾಗಿ ನಾವು ಕಳಿಸಿಕೊಡ್ಬೇಕಾಗ್ತದೆ ಮತ್ತು ಸರ್ಕಾರ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಈ ಸರ್ಕಾರ ಕೊಟ್ಟ ಉತ್ತರ ಮತ್ತು ನಾನು ಕೇಳಿದ ಪ್ರಶ್ನೆಗಳು, ಇದರ ಬುಕ್ಕನ್ನು ಪ್ರತಿ ವಿಧಾನಸಭೆಯ ಅಧಿವೇಶನ ಆದ ತಕ್ಷಣ, ನಾನು ಊರಿಗೆ ಬಂದ ತಕ್ಷಣ ಇದನ್ನು ಪತ್ರಕರ್ತರಿಗೆ ಹಂಚುವಂಥ ಕಾರ್ಯಕ್ರಮವನ್ನು ನನ್ನ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಟೂ ತೌಸಂಡ್ ಫೋರ್ಟೀನಿಂದ ಇವತ್ತಿನವರೆಗೂ ಅದನ್ನು ಇಟ್ಕೊಂಡಿದ್ದೇನೆ. ನಿಮಗಿದು ಪ್ರಯೋಜನ ಆಗ್ತದೆ ಅಂತ ನಾನಂತೂ ಭಾವಿಸ್ಕೊಂಡಿದ್ದೇನೆ, because lot of information is included in that. ನೀವು ಅನೇಕ ವಿಚಾರಗಳು, ಏನೇನು ವಿಚಾರಗಳು ಇಲ್ಲಿ ಚರ್ಚೆ ಆಗ್ತವೆ, ಅದನ್ನು ಪ್ರಶ್ನೆ ರೂಪದಲ್ಲಿ ತಂದ ಕಾರಣಕ್ಕಾಗಿ ಭಾಳಷ್ಟು ವಿಚಾರಗಳು ನಮ್ಮ ನಿಮಗೆ ಅವಕಾಶ ಬೀಳ್ತದೆ ಮತ್ತು ಮುಂದೆ ಇದರ ಬಗ್ಗೆ ಫಾಲೋ ಅಪ್ ಕೂಡ ಆಗ್ತದೆ. ಅದರಲ್ಲಿ ಮಂಗಳೂರಿಗೆ ಬೇಕಾಗಿದ್ದು, ಮಂಗಳೂರಿನ ಕುಡುಪಿನಲ್ಲಿ ಒಂದು ಭಾಳ ವರ್ಷದಿಂದ ನೈನ್ಟೀನ್ ಟೂ ತೌಸಂಡ್ ಏಯ್ಟೀನಿಂದ ಸಬ್ಸ್ಟೇಷನ್ ಆಗಬೇಕು ಅಂತ ಬಾಕಿ ಇತ್ತು. ಸರ್ಕಾರ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲಿಲ್ಲ. ಕೆ ಡಿ ಪಿಯಲ್ಲಿಯೂ ಚರ್ಚೆ ಆಗಿತ್ತು, ತೆಗೆದುಕೊಂಡಿರಲಿಲ್ಲ. ಅದರ ಬಗ್ಗೆ ನಾನು ಇಂಧನ ಸಚಿವರಿಗೆ ಪ್ರಶ್ನೆ ಕೇಳಿ ಅವರು ಇದನ್ನು ಕೂಡಲೇ ಇಂಪ್ಲಿಮೆಂಟ್ ಮಾಡ್ತೇನೆ ಅಂತೇಳಿ ಸದನದಲ್ಲಿ ತಮ್ಮ ಏನು ಪ್ರಾಮಿಸನ್ನು ಮಾಡಿದ್ದಾರೆ ಮತ್ತು ಅದನ್ನು ಒಪ್ಪಿಕೊಂಡಿದ್ದಾರೆ. ಇದು ಅಗತ್ಯ ಇದೆ, ಮಾಡಬೇಕು, ಮಾಡ್ತೇನೆ ಅಂತೇಳಿ ಕೂಡ ನಮ್ಮ ಅವರ ಆನ್ಸರ್ನಲ್ಲಿ ಅವರು ತಿಳಿಸಿದ್ದಾರೆ. ವಿದಿನ್ ಸಿಕ್ಸ್ ಮಂತ್ಸ್ ಒಳಗಡೆ ಈ ಒಂದು substation hundred and ten K ವಿದು ಈ ಸಬ್ಸ್ಟೇಷನು ಒಂದು ವೇಳೆ ಇಂಪ್ಲಿಮೆಂಟ್ ಆದರೆ ಆ ಭಾಗದ ಒಂದು ಆರು ಆರು ಏಳು ತ ಇದು ವಿಲೇಜ್ಗಳಿಗೆ, ರೈತರಿಗೆ ಕ್ವಾಲಿಟಿ ಮಟ್ಟದ, ಗುಣಮಟ್ಟದ ಒಂದು ವಿದ್ಯುತ್ ಸರಬರಾಜು ಆಗ್ತದೆ. ಪ್ರತ್ಯೇಕವಾಗಿ ಅಲ್ಲಿ ಕಾರ್ಖಾನೆಗಳಿದ್ದಾವೆ, ಇಂಡಸ್ಟ್ರೀಸ್ಗಳು ಮತ್ತು ಶಾಲೆಗಳಿದ್ದಾವೆ, ಬೇರೆ ಬೇರೆ ಕೇಂದ್ರಗಳಿದ್ದಾವೆ, ರೈತರಿದ್ದಾರೆ. ಅದರಲ್ಲಿ ಅಡ್ಯಾರು, ಪಣಂಬೂರು, ಉಳೈಬೆಟ್ಟು, ಗುರುಪುರ, ಕುಡುಪು, ತಿರುವೈಲು ಈ ಪ್ರದೇಶಗಳಲ್ಲಿ twenty four hours current supply ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳೋದನ್ನು ಹೇಳಿದ್ದಾರೆ. ಇದು ಭಾಳ ದೊಡ್ಡ ಅನೇಕ ವರ್ಷದ ಬೇಡಿಕೆ ಇತ್ತು, ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ವಸತಿ ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ಸಮಸ್ಯೆ ಇರುವಂತಹದ್ದು ಮತ್ತು ನಗರದಲ್ಲಿ ವಸತಿಗಳ ಮನೆ ಸರ್ಕಾರದಿಂದ ಕೊಡುವಂಥದ್ರ ಬಗ್ಗೆ ತೊಂದರೆ ಇತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹತ್ತು ಸಾವಿರದ ನಾಲ್ನೂರ ಏಳು ಮನೆಗಳನ್ನು ಕಳೆದ ಐದು ವರ್ಷದಲ್ಲಿ ನಾನು ಕೊಟ್ಟಿದ್ದೇನೆ ಅಂತ ಮಂತ್ರಿಗಳು ಹೇಳಿದ್ದಾರೆ. ಅದೇ ರೀತಿ ಅದರಲ್ಲಿ ಏಳು ಸಾವಿರದ ಐನೂ ನಾಲ್ನೂರ ಐವತ್ತೆರಡು ಮನೆಗಳ ಕಾಮಗಾರಿ ಪೂರ್ಣಗೊಂಡಿದೆ. ಒಂದು ಸಾವಿರದ ಆರುನೂರ ನಲವತ್ತೆಂಟು ಮನೆಗಳ ಕಾಮಗಾರಿ ಪ್ರಗತಿ ಹಂತದಲ್ಲಿದೆ ಅಂತ ಹೇಳಿದ್ದಾರೆ. ಮತ್ತು ಮನೆಗಳ ಬಗ್ಗೆ ನಾನು ಇನ್ನೂ ಮುಂದಕ್ಕೆ ಹೋಗಿ ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಮನೆಗಳಿಗೆ ಬೇಕಾದ ದುಡ್ಡನ್ನು, ಅನುದಾನವನ್ನು ಕೊಡಲಿಕ್ಕೆ ಸರ್ಕಾರ ಮುಂದೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತು ಸರ್ಕಾರದಲ್ಲಿ ಅವರಿಗೆ ಫಲಾನುಭವಿಗಳು ಕೂಡ ಮುಂದೆ ಬರ್ತಾ ಇಲ್ಲ ಅಂತ ಹೇಳೋದನ್ನು ಕೂಡ ಇದೇ ಒಂದು ಉತ್ತರದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಅವರು ಹೇಳ್ತಾರೆ. ಹಾಗಾಗಿ ಯೋಜನಾ ವೆಚ್ಚ ನಾನು ಹೇಳಿದ್ದೇನೆ, ಅದು ಐದು ಲಕ್ಷ ರೂಪಾಯಿ ತಗಲ್ತದೆ. ಅದಕ್ಕೆ ಯಾವುದೆಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು ಅಂತ ಹೇಳುವಂಥದ್ದು. ಮತ್ತು ಸುರತ್ಕಲ್ ಗ್ರಾಮದ ಸರ್ವೆ ನಂಬರ್ ನೂರ ಎಂಟು ಒಂದು ಎಯಲ್ಲಿ ಜಿ ಪ್ಲಸ್ ತ್ರೀ ಮಾದರಿಯಲ್ಲಿ ನೂರ ತೊಂಬತ್ತೆರಡು ಮನೆಗಳ ಯೋಜನಾ ಮೊತ್ತ ಫೋರ್ಟೀನ್ ಪಾಯಿಂಟ್ ಡಬಲ್ ಫೋರ್ ಕೋಟಿಗಳಾಗಿದ್ದು, ಮೂಲಭೂತ ಸೌಕರ್ಯ ಒಳಗೊಂಡಂತೆ ಅದರ ಪ್ರತಿ ಮನೆಗೆ ತಗಲುವ ವೆಚ್ಚ ಸಿಕ್ಸ್ ಪಾಯಿಂಟ್ ನೈನ್ ಫೈವ್ ಆಗ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ಬೇರೆ ಬೇರೆ ಕಡೆಗಳಲ್ಲಿ ಕೆ ಎಚ್ ಬಿ ಅವರು ಕೆಲವು ಕಡೆ ಮನೆಯನ್ನು ಕಟ್ಟಬೇಕು ಅಂತ ಆಲೋಚನೆ ಮಾಡಿದ್ದಾರೆ. ನಾವು ಮೂಡಾದಿಂದ ಕೂಡ ಕೆಲವು ಕಡೆ ಸೈಟನ್ನು ಕೊಟ್ಟು ಮನೆಗಳ ನಿರ್ಮಾಣ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಈ ಹಿಂದೆ ಸೈಟ್ಗಳನ್ನು ಆವಾಗವಾಗ ಕೊಡ್ತಾಯಿದ್ರು, ಮೂರು ಸೆನ್ಸು ಐದು ಸೆನ್ಸ್ ಜಾಗ. ಈಗ ನೀವು ಅದನ್ನು ತೆಗೆದುಕೊಂಡ್ರೆ ಅಕ್ರಮ ಸಕ್ರಮದಲ್ಲಿ ಕೊಡ್ತಾರೆ ಹೊರತು ಮೂರು ಸೆನ್ಸು ಎರಡು ಸೆನ್ಸು ಮಾಡಿ ಕಾಲೋನಿಗಳನ್ನು ಕೊಡ್ತಕ್ಕಂಥ ಒಂದು ಏನು ಆ ಕಲ್ಚರ್ ಇದೆ, ಅದು ಬಿಟ್ಟೋಗಿದೆ, ಈಗ ಕೊಡೋದೇ ಇಲ್ಲ. ಹಾಗಾಗಿ ನೀವು ಅದನ್ನೂ ಕೊಡೋದಿಲ್ಲ, ನಿವೇಶನಗಳನ್ನು ಕೊಡೋದಿಲ್ಲ, ಮನೆಗಳನ್ನೂ ಕಟ್ಟಿಕೊಡೋದಿಲ್ಲ. ಬಡವರು ಏನು ಮಾಡಬೇಕು, ಎಲ್ಲಿ ಹೋಗಬೇಕು? ಬಿ ಪಿ ಎಲ್ ಲೆವೆಲ್. ಅದಕ್ಕೆ ನನ್ನ ಅದೊಂದು ಪ್ರಶ್ನೆ ಆಗಿತ್ತು. ಹಾಗಾಗಿ ನಗರದಲ್ಲಿ ಕೂಡ ತಮ್ಗೆ ಗೊತ್ತಿದೆ, ಈಗಾಗಲೇ ಮಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ನಿವೇಶನ ರಹಿತರ ಒಟ್ಟು ಅರ್ಜಿಗಳು ಏಳು ಸಾವಿರದ ಹದಿನೈದು ಇದೆ. ಅದರಲ್ಲಿ ನಾವು ಕೊಡುವಂಥ ಮನೆಗಳೆಷ್ಟು ಕೇಳಿದರೆ only hundred and ninety two ಯೋಜನೆ ಮೊತ್ತ, ಮತ್ತೊಂದು ಆರುನೂರು ಮನೆಗಳು. ಅಂದರೆ ನಿಯರ್ಲಿ we are giving ಒಂದು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಮನೆಗಳು ಕೊಡ್ತೀವಿ. ಬಟ್ ಬೇಡಿಕೆ ಇರುವಂಥದ್ದು ಸೆವೆನ್ ತೌಸಂಡ್ ಫಿಫ್ಟೀನ್. ಈಗ ವಸತಿ is the major problem in the city. ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರುವಂಥದ್ದು ವಸತಿಯನ್ನು ಒದಗಿಸಿಕೊಡ್ಲಿಕ್ಕೆ ಪ್ರಯಾರಿಟಿ ತಗೊಳ್ಳಿ ಅಂತ. ಕಳೆದ ಜಿಲ್ಲಾ ಪಂಚಾಯತಲ್ಲಿ ತಾವು ನೋಡಿದರೆ ತಾವೇ ಅದನ್ನು ದೊಡ್ಡ ರಿಪೋರ್ಟ್ ಮಾಡಿದಿರಿ. ಐದು ವರ್ಷದಲ್ಲಿ ಒಂದೂ ಮನೆ ಕೊಡಲಿಲ್ಲ ಅಂತ ತೀರ್ಮಾನ ಆಯಿತು ಜಿಲ್ಲಾ ಪಂಚಾಯತ್. ನಾವು ನೀವು ದೊಡ್ಡ ಸುದ್ದಿ ಮಾಡಿದಿರಿ ಅದು. ಐದು ವರ್ಷದಲ್ಲಿ ಒಂದೂ ಮನೆಗಳು ಕೊಡಲಿಲ್ಲ ಅಂತ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಜಿಲ್ಲೆಗಳಲ್ಲಿ. ಈಗ ನಾನು ಅದಕ್ಕೆ ನಾನು ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಪ್ರಶ್ನೆ ಕೇಳಿದ್ದೆ, ಐದು ವರ್ಷದಲ್ಲಿ ನೀವು ಎಷ್ಟು ಮನೆ ನಿರ್ಮಾಣ ಮಾಡಿಕೊಡ್ತೀರಿ? ಈಗ ಅವರು ಹೇಳ್ತಾರೆ ಏಳು ಸಾವಿರದ ಐನೂರ ನಾಲ್ನೂರ ಐವತ್ತೆರಡು ಕಾಮಗಾರಿಗಳು ಪೂರ್ತಿಗೊಂಡಿದ್ದು, that is not been ಇನ್ನೂ ಫಿಸಿಕಲಿ ಅವ್ರಿಗೆ ಕೊಡಲಿಲ್ಲ ಅಂತ ಅರ್ಥ ಆಯಿತು.
ಮತ್ತು ಒಂದು ಸಾವಿರದ ಆರುನೂರ ನಲವತ್ತೆಂಟು ಕಾಮಗಾರಿ ಪ್ರಗತಿ ಹಂತದಲ್ಲಿದೆ ಅಂತ ಹೇಳ್ತಾರೆ. ಅದು ಹಾಗಾದರೆ ಇನ್ನೂ ಕೊಡಲಿಲ್ಲ ಅಂತ ಹೇಳುವಂಥದ್ದು ಇದರಲ್ಲಿ ಕಾಣ್ತಾ ಇದೆ. ಸದರಿ ಯೋಜನೆಗಳ ಒಟ್ಟು ಏಳ್ನೂರ ತೊಂಬತ್ತೆರಡು ಮ ಫಲಾನುಭವಿಗಳ ಪೈಕಿ ಮುನ್ನೂರ ಇಪ್ಪತ್ತೆರಡು ಫಲಾನುಭವಿಗಳು ಮಾತ್ರ ಪೂರ್ಣವಂತಿಗೆ ಪಾವತಿ ಮಾಡಿದ್ದು. ಪೇಜ್ ನಂಬರ್ ಟ್ವೆಂಟಿ ಫೈವಲ್ಲಿ ಇದೆ ನೋಡಿ. ನಂಬರ್ ಒಂದು, ಅವರು ಕಾರಣ ಕೇಳಿದ್ದಾರೆ, ವಿಳಂಬ ಆಗಲಿಕ್ಕೆ ಕಾರಣ. ಉಳಿಕೆ ಫಲಾನುಭವಿಗಳು ವಂತಿಗೆ ಪಾವತಿಸಲು ಮುಂದೆ ಬರುತ್ತಿಲ್ಲ ಒಂದು. ಎರಡನೇದು ನೋಡಿ, ಸದರಿ ಯೋಜನೆಗಳಿಗೆ ಫಲಾನುಭವಿಗಳಿಗೆ ಬ್ಯಾಂಕುಗಳು ಸಾಲ ಸೌಲಭ್ಯ ಒದಗಿಸಲು ಮುಂದೆ ಬರುತ್ತಿಲ್ಲ. This is one of the most disappointing point. The government is having guidelines. ಸರ್ಕಾರಕ್ಕೆ ಸರ್ಕಾರ ಬ್ಯಾಂಕುಗಳಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ನೀವು ಯಾರು ಬಡವರಿದ್ದಾರೆ ಅವರನ್ನು ಗುರುತಿಸಿ ಮನೆ ಕಟ್ಟಲಿಕ್ಕೆ ಯಾವುದೇ ಕಾರಣಕ್ಕೆ ಅವರಿಗೆ ನೋ ಸಾಲ ನೋ ಅಂತ ಅನ್ಬಾರ್ದು ಅಂತ, because this is government sponsored programs.
Sir, ಮತ್ತೊಂದು ಏನಂದರೆ, ಇದು ಕಟ್ಟಿದ್ದಂಥ ಮನೆಗಳು ತುಂಬ ಚಿಕ್ಕದಾಗಿದೆ. ಹಾಗೆ ಫಲ ಅಂತ ಏನಂದರೆ ಸ್ವಲ್ಪ ಜನ ಮಾತ್ರ ಕೊಟ್ಟಿದ್ದಾರೆ, ಬಾಕಿಯವರು ಕೊಡಲಿಲ್ಲ, ಯಾಕಂದರೆ ಅದು ಚಿಕ್ಕದುಂಟು ಅಂತ.
ಅಲ್ಲ, ಚಿಕ್ಕದು ಅದು ಉಚಿ ಅದು
ಅದು ಅದು ಯಾವಾಗ ಸರ್ ನಾವು ಮಾಡಿದ್ದು ಆವಾಗ ಪ್ಲ್ಯಾನಿಂಗ್.
ಬದಲಾವಣೆಗಳು ಮಾಡಬೇಕು ಬಯಸ್ಬೋದು.
ಹೌದು, ಬದಲಾವಣೆ ಬದಲಾವಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅದು ಕಟ್ಟಿಯಾಗಿದೆ ಅಂತ ಹೇಳ್ತಾರೆ ಅವರು.
ನೋ, ಹಾಂ, ಓಕೆ, that is ಅದು ನಿಮ್ಮ ಮಹಾಕಾಳಿ ಪಡುಪಲ್ಲಿ ಆ ರೀತಿ ಇದೆ, ಆ ಸುರತ್ಕಲ್ನಲ್ಲಿಯೂ ಆ ರೀತಿ ಇದೆ.
ಈಗ ತುಂಬ ಜನ ಅಲ್ಲ, ತುಂಬ ಜನ ಇದೇ ರೀತಿ ಸುರತ್ಕಲಲ್ಲಿ ಉಂಟು ಸರ್, ಸುರತ್ಕಲಲ್ಲಿ ಉಂಟು, ತುಂಬ ಚಿಕ್ಕದುಂಟು.
That that may be one problem.
Exactly.
ಈಗ ನೀವು ಈ ಒಂದು ಸ್ಕೀಮಲ್ಲಿ ಕೊಡ್ತೇನೆ ಅಂತ ಹೇಳಿದರೆ ನಾನು ನಿಮ್ಗೆ ಹತ್ತು ಸಾವಿರ ಜನ ಕೊಡ್ತೇನೆ ಬಂದು ಹೋಗಿ ನಿಲ್ಲಲಿಕ್ಕೆ, ಎಲಿಜಿಬಲ್ ಕೊಡ್ತಾರೆ.
ಹೌದು, ಅಲ್ಲಿ ನಿಲ್ಲಲಿಕ್ಕೆ ಇದು ಮಾಡೋದು.
ಯಾರಿಗೆ ಅವಶ್ಯಕತೆ ಇದೆ ಅವರು ಬರ್ತಾರೆ.
ಹೌದು
ಕೆಲವರು ತನಗೆ ದೊಡ್ಡ ಮನೆ ಬೇಕು ಅಂತ ಆಲೋಚನೆ ಇರ್ಬೋದು, ಹಾಂ ಇರ್ಬೋದು.
ಹೌದು, ಅಂದರೆ ಪುಟ್ಟ ಆ ಟೈಮಲ್ಲಿ ಕೊಟ್ಟಾಗ ಸ್ವಲ್ಪ ಸ್ಪೇಸ್ ಆ ಆ ಟೈಮ್ ತುಂಬ ದೊಡ್ಡದಾಗ್ತಾ ಇದ್ದಾಗ ಅದರಿಂದ ಈ ಫಲಾನುಭವಿಗಳು ಕೊಡ್ತಾ ಇಲ್ಲ, ವಂತಿಗೆ ಕೊಡ್ತಾ ಇಲ್ಲ.
ಮಕ್ಕಳು ದೊಡ್ಡದಾದ ಹಾಗೆ ಮನೆಯ ಗಾತ್ರ ಬೆಳೆಯುತ್ತದೆ. ಆವಾಗ ನೋ, I don't ಥಿಂಕ್ ಇವರು ಕಾರಣ ಕರೆಕ್ಟ್ ಕರೆಕ್ಟಾಗಿ ಕೊಟ್ಟಿದ್ದಾರೆ ನೋಡಿ ಕಾರಣ.
ಮೇ ಬಿ ಅಲ್ಲ, ಅದು ಕರೆಕ್ಟ್ ಸರ್. ಅದೇ ನೋಡಿ, ತ್ರೀ ಟ್ವೆಂಟಿ ಟೂ ಫಲಾನುಭವಿಗಳು ಮಾತ್ರ ಪೂರ್ಣವಂತಿಗೆ ಕೊಟ್ಟಿದ್ದಾರೆ, ಬಾಕಿಯವರು ಕೊಡಲಿಲ್ಲ ಅಂದರೆ ಅದಕ್ಕೆ ರೀಸನ್.
ಹಾಂ ಹಾಂ ಕೊಡಲಿಲ್ಲ ಅಂದರೆ ಅದಕ್ಕೆ answer is number two, answer is number two.
ಹೌದು ಹೌದು.
ಸದರಿ ಯೋಜನೆ ಫಲಾನುಭವಿ ಬ್ಯಾಂಕ್ಗಳು ಸಾಲ ಸೌಲಭ್ಯ ಮುಂದೆ ಬರುತ್ತಿಲ್ಲ ಅಂತ ಹೇಳಿದ್ದಾರೆ. That means they are not given loan ಅಂತ ನನ್ನ ಆಕ್ಷೇಪ. ಮತ್ತು ಅವರಿಗೆ ಸರಿಯಾಗಿ ಕೊಟ್ಟರೆ ಅವ್ರು ತಗೊಳ್ತಾರೆ. ನೀವು ಹೇಳ್ಬೋದು ಸ್ಪೇಸ್ ಕಡಿಮೆ ಇರ್ಬೋದು, ಇದು ಇರ್ಬೋದು, ಇದು ನಮ್ಮ ಸರ್ಕಾರದ ಯೋಜನೆ ಅನ್ವಯ ಕೊಡುವಂಥದ್ದು. ಹಾಗಾಗಿ ಅದಕ್ಕೆ ನಾವು ಇಷ್ಟೇ ಸ್ಪೇಸ್ ಬೇಕು ಅಷ್ಟೇ ಸ್ಪೇಸ್ ಬೇಕು ಅನ್ನೋದಕ್ಕಿಂತ ಅವ್ರು ತಗೊಂಡು ಅದರಲ್ಲಿ ವಾಸವಾಗಲಿಕ್ಕೆ ರೆಡಿ ಇರ್ತಾರೆ. ಅವರಿಗೆ ಬ್ಯಾಂಕುಗಳು ಸಾಲ ಕೊಡೋದು, ಈಗ ನಬಾರ್ಡ್ ಇರುವಂಥದ್ದು ಯಾಕೆ, S C D C C bank ಇರ್ಬೋದು, ಲೀಡ್ ಬ್ಯಾಂಕುಗಳು ಇರ್ಬೋದು. ಈ ಒಂದು ವಿಚಾರದಲ್ಲಿ ಮುತುವರ್ಜಿ ವಹಿಸಬೇಕು. ನೀವು ಅದರ ಬಗ್ಗೆ ಸ್ವಲ್ಪ ಧ್ವನಿ ಎತ್ತಬೇಕು. ನಿಮ್ಮ ಆರ್ಟಿಕಲ್ಗಳು ಬಂದರೆ ಬಹುಶಃ ಇದರ ಬಗ್ಗೆ ನೀವು ಯಾರಾದರೂ ಒಂದು ಇಬ್ಬರನ್ನ ಮಾತಾಡಿಸಿ ಒಂದು ಸರ್ವೆ ಮಾಡಿ ಬರೆಸಿದರೆ ಅದು ಏರಿಯಾ ಜಾಸ್ತಿ ಬೇಕಾದರೂ ಅದಕ್ಕೆ ಬೇಕಾದ್ರೆ ಮುಂದೆ ಕಟ್ಟತಕ್ಕಂಥ ಅದಕ್ಕೆ ನಾವು ಆ ಯೋಚನೆ ಮಾಡ್ಬೋದು.
ಜಿಲ್ಲೆಗೆ ಅನುದಾನ ಎಷ್ಟು ಬೇಕು, ಈ ರಸ್ತೆಗಳು ಹಾಳಾಗಿದ್ದಾವೆ, ಅದರ ಬಗ್ಗೆ ನಾವು ಪ್ರಶ್ನೆ ಕೇಳಿದ್ದೆ. ಅದಕ್ಕೆ ಬೇಕಾದಷ್ಟು ಉತ್ತರಗಳು ಕೂಡ ತಮ್ಮ ಹತ್ರ ನಾನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಎಲ್ಲ ಯಾವ ಯಾವ ರಸ್ತೆಗಳು ರಿಪೇರಿ ಆಗಿದ್ದಾವೆ, ಯಾವ ಜಿಲ್ಲೆಗೆ ಯಾವ ತಾಲೂಕಿಗೆ ಎಷ್ಟು ದುಡ್ಡನ್ನು ಕೊಟ್ಟಿದ್ದಾರೆ, ಏನಾಗಿದೆ, ಇದರ ಬಗ್ಗೆ ಕೂಡ ಅದರಲ್ಲಿ ಮುಂದಕ್ಕಿದೆ. ಇನ್ನು ಪೇಜ್ ನಂಬರ್ ಫಾರ್ಟಿ ಸೆವೆನ್, ಕಂದಾಯ ಇಲಾಖೆಯದು ಭಾಳ ಸಲ ಚರ್ಚೆ ಆಗ್ತಾಯಿತ್ತು. ಅವರಿಗೆ ಲ್ಯಾಪ್ಟಾಪ್ ಕೊಡೋದಿಲ್ಲ, ಸರ್ವಿಸ್ ಕೊಡಲಿಕ್ಕೆ, ಅವರಿಗೆ ಇದು ಏನು ಅವರದ್ದು ವಿಲೇಜ್ ಅಕೌಂಟೆಂಟ್ ರೂಮ್ ಇಲ್ಲ, ಆಫೀಸ್ ಇಲ್ಲ ಅವರಿಗೆ ಅಂತ ಕೇಳಿದ್ದೆ. ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ, ದಕ್ಷಿಣ ಕನ್ನಡ ಜಿಲ್ಲೆ ಒಟ್ಟು ಇನ್ನೂರ ಎಂಬತ್ತ ಆರು ಗ್ರಾಮ ವೃತ್ತಗಳ ಪೈಕಿ ಇನ್ನೂರ ಎಪ್ಪತ್ತಾರು ಗ್ರಾಮ ಆಡಳಿತಾಧಿಕಾರಿಗೆ ಅಂದರೆ ವಿಲೇಜ್ ಅಕೌಂಟೆಂಟಿಗೆ ಸ್ವಂತ ಕಚೇರಿಯನ್ನು ಮಾಡಿಕೊಡಲಾಗಿದೆ. ನಮ್ಮ ಜಿಲ್ಲೆಯ ಒಳಗಡೆ, ಅದು ಕರಾವಳಿ ಕರ್ನಾಟಕದಲ್ಲಿ ಇವತ್ತು ಪ್ರವಾಸೋದ್ಯಮದಲ್ಲಿ ನಾವು ಭಾಳ ಹಿಂದೆ ಇದ್ದೇವೆ ಅಂತ ಹೇಳಿದ್ದೇವೆ. ಮುನ್ನೂರ ಐವತ್ತು ಕಿಲೋಮೀಟರ್ ಉದ್ದದ ಕೋಸ್ಟ್ ಏನಿದೆ ಅದನ್ನು ಕಂಪ್ಲೀಟ್ ಆಗಿ ನಾವು ರಿವೈವ್ ಮಾಡಲಿಕ್ಕೆ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅವರು ಒಂದು ಸಭೆಯನ್ನು ಕರೆದಿದ್ದರು. ನಾವು ಯು ಟಿ ಖಾದರ್ ಅವರಿಗೆ ನಾವು ಕೇಳಿಕೊಂಡಿದ್ದೇವೆ. ಅದೇ ಸಭೆಯಲ್ಲಿ ಕೂಡ ತೀರ್ಮಾನ ಮಾಡಿದ್ದೆ. ಪ್ರವಾಸೋದ್ಯಮ ಆದ ಒಂದು ಸಭೆಯಲ್ಲಿ ಕೂಡ ಇದು ಬಂದಿದೆ. ಉಪಮುಖ್ಯಮಂತ್ರಿಗಳು ಕೇಳಿಕೊಂಡಿದ್ದಾರೆ. ಮುಂದೆ cabinet meeting will be held in Mangalore. Mangaluru ಯಾವ ಸಂದರ್ಭದಲ್ಲಿ ಇದನ್ನೆಲ್ಲ ಮುಖ್ಯಮಂತ್ರಿಗಳು ಯೋಜನೆಗಳನ್ನು, ರೂಪುರೇಷೆಗಳನ್ನು ಘೋಷಣೆ ಮಾಡಬೇಕು ಅಂತ ಕೂಡ ನಾವು ಮುಖ್ಯಮಂತ್ರಿಗಳ ಹತ್ರ ಕೇಳಿಕೊಂಡಿದ್ದೇವೆ.
ಸೆಪ್ಟೆಂಬರ್ನಲ್ಲಿ
ಹಾಂ, maybe after the Bijapur next cabinet will be U T Khader has followed it ಅಂದು ಅವರು ಹೇಳಿದ್ದಾರೆ.
ಅಂದರೆ ಒಪ್ಪಿಗೆ ಕೊಟ್ಟಿದ್ದಾರಾ ಮಾಡುವ?
ಯು ಟಿ ಖಾದರ್ ಹೇಳಿದ ಮೇಲೆ ನಿಮ್ಗೆ ಗೊತ್ತಲ್ಲ
ಮಂಗಳೂರಲ್ಲಿ ನಾವು
ಮೇಲೆ.
ಕೆಲವು
ಹೇಳ್ತಾರೆ
ಹಾಂ,
ಕೆಲವು ಹೇಳಿದ್ದಾರೆ.
ಅಲ್ಲ, ಸ್ಪೀಕರ್ ಸ್ಪೀಕರ್.
ಅಲ್ಲ, ಅದು ಕೇಳಿದರೆ ಮುಗಿದೇ ಹೋಯ್ತದು. ಅವರು ಹೇಳಿದ ಮೇಲೆ ಮತ್ತೆ ನಾವು ಚರ್ಚೆ ಮಾಡಿದ್ದೇವೆ, ಅವರ ಜೊತೆ ಚರ್ಚೆ ಮಾಡಿ ಅವರು ಹೇಳಿದ್ದಾರೆ. ಈ ಡಿ ಕೆ ಶಿವಕುಮಾರ್ ಕೂಡ ಈ ಮೀಟಿಂಗಲ್ಲಿ ಅದು ಚರ್ಚೆ ಆಯಿತು. ಇದನ್ನೆಲ್ಲ ಯಾವ ಘೋಷಣೆ ಮಾಡೋದು, ನಾವು ಎಲ್ಲ ತಯಾರಿ ಮಾಡಿ next we will follow in the cabinet meeting ಅಂತ. ದಕ್ಷಿಣ ಕನ್ನಡ ಜಿಲ್ಲೆಯ ಅರಣ್ಯ ವಿಭಾಗದಲ್ಲಿ ಆನೆಗಳ ಸಂಖ್ಯೆ ಹೆಚ್ಚುತ್ತಿದ್ದು, ಆನೆಗಳ ಸಂಘರ್ಷ ತಡೆಯಲು ಎಲಿಫೆಂಟ್ ಟಾಸ್ಕ್ ಫೋರ್ಸನ್ನು ರಚಿಸದೆ ಮಾನವ ಜೀವಗಳು ಕಳೆದುಕೊಳ್ಳುತ್ತಿರುವುದರಿಂದಲೇ ಭಯದ ವಾತಾವರಣದಿಂದ ಜನರು ಬದುಕುತ್ತಿರುವುದರಿಂದ ಟಾಸ್ಕ್ ಫೋರ್ ಫೋರ್ಸ್ ರಚಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಮತ್ತು ಖಾಲಿ ಇರುವ ಸಿಬ್ಬಂದಿ ಹುದ್ದೆಗಳನ್ನು ನೇಮಿಸುವ ಕುರಿತು ಗಮನ ಸೆಳೆಯುವುದು ಅಂತ ನಾನು ಕೇಳಿದ್ದೆ. ಆನೆಗಳನ್ನು ನಿರ್ಬಂಧಿಸಲಿಕ್ಕೆ ನಾವು ಟಾಸ್ಕ್ ಫೋರ್ಸನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ ಮತ್ತು ಅದಕ್ಕೆ ಬೇಕಾದ ಸ್ಟಾಫನ್ನು ಕೂಡ ಅಪಾಯಿಂಟ್ ಮಾಡಿ ಅಂತ ಕೇಳಿದ್ದೆ. ಅದಕ್ಕೂ ಅವರು ಒಪ್ಕೊಂಡಿದ್ದಾರೆ. ಯೂನಿವರ್ಸಿಟಿಯ ಸ್ಥಿತಿಗತಿ ಬಗ್ಗೆ ಕೇಳಿದ್ದೇನೆ. ಪೇಜ್ ನಂಬರ್ ಸೆವೆಂಟಿ ಒನ್ ಇದೆ.
ಆರ್ಥಿಕ ಪರಿಸ್ಥಿತಿ ಯೂನಿವರ್ಸಿಟಿ ಹೇಗಿದೆ ಅಂತ ನಿಮಗೆ ನಿಮ್ಮ ಕಣ್ಣು ಮುಂದೆನೇ ಇದೆ. ಈಗ ಹಿಂದೆ ನಮಗೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಇತ್ತು. ಈಗ ಸ್ವಲ್ಪ ಸುಧಾರಣೆ ಆಗಿದೆ ಅಂತ ಹೇಳೋದು ನಿಮಗೆ ಅದರಲ್ಲಿ ಗೊತ್ತಾಗ್ತಾ ಇದೆ. ನಿಮಗೆ ಗೊತ್ತಿದೆ, ಹಿಂದೆ ಒಂದು ಕೆ ಡಿ ಬಿ ಮಾಡಿ ಅದು ಮುಡಿಪುನಲ್ಲಿ ಒಂದು ಕೆ ಡಿ ಬಿದು ಒಂದು ಏನು ಭಾಳಷ್ಟು ಜಾಗವನ್ನು ನಾವು ತೆಗೆದುಕೊಂಡು ಅಲ್ಲಿ ಆ ಜಾಗ it's not worth to establish industries ಅಂತ. ನಮ್ಮ ಈಗ ಜೈಲು ಬರ್ತದಲ್ಲ, ಅದರ ಬದಿಯಲ್ಲೇ ಇದೆ ಅದು. ಅದು ವರ್ತಲ್ಲ ಅಂತಾಗಿದೆ. ಅಂದರೆ ಅವರು ಏನು ಎಕ್ವೈರ್ ಮಾಡಿದ್ದಾರೆ ಜಾಗ, ಬೆಟ್ಟ ಗುಡ್ಡಗಳು, ಇಳಿಜಾರು ಪ್ರದೇಶ. ಒಂದು ಫ್ಯಾಕ್ಟ್ರಿ ಮಾಡಬೇಕಾದ್ರೆ ಐವತ್ತು ಕೋಟಿ ಖರ್ಚು ಮಾಡಬೇಕಾದ್ರೆ ಒಂದು ನೂರೈವತ್ತು ಕೋಟಿ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಇದೆ. ಸೊ ಅದು ಮಾರಾಟ ಮಾಡಿ ಹೋಗಿಲ್ಲ. ಈ ಒಂದು ಫಲವತ್ತಾದ ಅಭಿವೃದ್ಧಿ ಮಾಡುವಂಥ ಜಾಗ, ಕೃಷಿಕರು ಇರುವಂಥ ಜಾಗವನ್ನು ಯಾಕೆ ತಗೊಳ್ತೀರಿ ಅಂತ ನನ್ನ ಪ್ರಶ್ನೆ ಇತ್ತು. ಮತ್ತು not feasible ಅಂತ ಆಯಿತು. ನಾನು ಕಳೆದ ಒಂದು ಅಧಿವೇಶನದಲ್ಲಿ ಆ ಬಗ್ಗೆ ಬಹಳ ಜೋರಾಗಿ ಸೆವೆಂಟಿ ಟು ಹಾಕಿ ಕೇಳಿಕೊಂಡಿದ್ದೆ. ಅದರಲ್ಲಿದೆ, ಮಾನವ ನಿರ್ಮಿತ ಅಭಿವೃದ್ಧಿ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಪಡೆದು ಸೂಕ್ತ ತೀರ್ಮಾನ ತೆಗೆದುಕೊಳ್ಳಲು ನಿರ್ಣಯಿಸಿರು ನಿರ್ಣಯವಾಗಿರುತ್ತದೆ. Means they want to decide after this report has to be. ನಾನು ಹೇಳಿದೆಲ್ಲ ಕಳೆದ ಸದನದಲ್ಲಿ ಚರ್ಚೆ ಆಯಿತು ಅಂತ, ಅದಾಗಿದ್ದಕ್ಕೆ ಇದು ಬಂದಿದ್ದಾರೆ. ನಾವು ಪಿ ಡಬ್ಲ್ಯೂ ಡಿಯಲ್ಲಿ ರಸ್ತೆಗಳ ಬಗ್ಗೆ ಮಾತಾಡ್ತಾ ಇದ್ದು, ಭಾಳಷ್ಟೆಲ್ಲ ರಸ್ತೆಗಳು ಎಷ್ಟು ನಿರ್ಮಾಣ ಆಗಿದ್ದಾವೆ ಮತ್ತು ಸ್ಪೆಷಲ್ ಪ್ಯಾಕೇಜ್ ಕೊಡಬೇಕು ಇದರ ಬಗ್ಗೆ ಹೇಳಿದ್ದಾವೆ. ಅದಕ್ಕೂ ರಸ್ತೆಗಳಿಗೆ ಸುಮಾರು ಐದು ಕೋಟಿ ಐವತ್ತಾರು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ ಅಂತ ಅವರು ಹೇಳಿದ್ದಾರೆ. ಉಡುಪಿಗೆ ನಮಗೆ ಎಂಟು ಕೋಟಿ ಮುನ್ನೂರ ಇಪ್ಪತ್ತೈದು ಇಪ್ಪತ್ತೆಂಟು ಕೋಟಿ ಮುನ್ನೂ eight hundred and three twenty five crores ಅಂದರೆ ಎಂಟು ಕೋಟಿ ಮುನ್ನೂರ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಇದು ಇನ್ನೂ ಕೊಡಲಿ. ಮತ್ತೆ ಇದು ಹೇಳಿದ್ದಾರೆ, ಶಿರಾಡಿ ಘಾಟ್ನ ಉದ್ದ ಇಲ್ಲಿರುವ ಸುರಂಗ ಮಾರ್ಗಗಳು ನಿರ್ಮಾಣವಾಗುವ ಸಾಧ್ಯತೆ ಇದೆ. ಪ್ರಸ್ತಾಪಿತ ಶಿರಾಡಿ ಘಾಟ್ನಲ್ಲಿ ಉದ್ದ ಅದು ಆಯಿತು. ಈ ಈ ಯೋಜನೆಗೆ ಅಗತ್ಯವಿರುವ ಅನುಮತಿಗಳು ಏನು ಅಂತ ಹೇಳಿದ್ದಾರೆ. ವನ್ಯಜೀವಿಯ ತೆರವು, ಅರಣ್ಯ ತೆರವು ಮತ್ತು ಸುಮಾರು ಹೆಕ್ಟೇರ್ಗಳ ಪರಿಸರದ ಅನುಮತಿ. ಇದು ಮೂರು ಆಗದೇ ಇರುವುದರಿಂದ ನಾವು the question is goes to the parliament member. ಸಲ ನಾನು ಇದನ್ನು ಸ್ಟಾರ್ಟ್ ಆಗಿರಲಿಲ್ಲ, ಇದು ಆಗಿದ್ದಾದರೆ ಡಿಬೇಟ್ ಆಗ್ತಿತ್ತು, ಚರ್ಚೆ ಆಗ್ತಿತ್ತು. ಇದು ಪಾರ್ಲಿಮೆಂಟ್ ಮೆಂಬರಿಗೆ ನೀವು ಕೇಳಬೇಕು. ಅವರು ಹೇಳಿದರು ಒಮ್ಮೆ ಆಯಿತು ಸುರಂಗ ಮಾರ್ಗ ಅಂತ. ಸೊ ಎಲ್ಲಿವರೆಗೂ ಹೋಯಿತು ಅಂತ ನೀವು ಕೇಳಿದರೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಬೇಕಾದ್ದು ಇದೆಲ್ಲವೂ ಅವರ ಅಂಡರ್ಲಿ ಬರ್ತದೆ. ಅವರಿಗೆ ದುಡ್ಡು ಕೊಡಿ ಅಂತ ಇವರು ಹೇಳಿದ್ದಾರೆ. ಯಾರು? ಪರಮೇಶ್ವರ್ ಅವರು ಕಾಗದವನ್ನು ಬರೆದಿದ್ದಾರೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಿಗೆ.
ಯಾರಿಗೆ?
ಅವರ ದುಡ್ಡಲ್ಲಿ ಇದ್ದದನ್ನು ನೀವು ತಗೊಂಡು ಮಾಡಬೇಕು ಅಂತ ಹೇಳಿದ್ದಾರೆ. ಒಪ್ಪಿದ್ದಾರೆ. ಆದಷ್ಟು ಬೇಗ ಜೈಲು ಶಿಫ್ಟು ಆಗ್ತದೆ ಅಂತ ಹೇಳಿದ್ದಾರೆ. ಒನ್ ಸೆವೆನ್
ಅಲ್ಲ, ಬಟ್ ಇದು ಸಿಕ್ಕಾಪಟ್ಟೆ ಪೆಂಡಿಂಗ್ ಕೆಲಸ.
ಯಾವುದು ಇಲ್ಲ, ಇನ್ನು ರೋಡ್ ಆಗಬೇಕು. ಮತ್ತು ಅವರು ಮೊದಲು ಕಂಪೌಂಡ್ ವಾಲ್ ಕಟ್ಟದೆ ಬಿಲ್ಡಿಂಗ್ ಕಟ್ಟಿಬಿಟ್ಟಿದ್ದಾರೆ. ಕೈದಿಗಳಿಗೆ ಮೊದಲು ಬೇಕಾಗಿದ್ದು ಕಂಪೌಂಡ್ ವಾಲ್ ಮತ್ತು ಗೇಟು. ಇದು ಎರಡೂ ಮಾಡದೆ ಬೇರೆಲ್ಲ ಕೆಲಸ ಮಾಡಿದ್ದಾರೆ. ಏಯ್ಟಿ ಕ್ರೋರ್ಸಿಂದ ಒಂದು ಸಲಕ್ಕೆ ಜೈಲನ್ನು ಇಲ್ಲಿಂದ ಅಲ್ಲಿ ಕೊಂಡೋಗ್ಬೋದು without any problem, giving all ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು.
ಆದರೂ ಎಷ್ಟು ಟೈಮ್ ಬೇಕು?
ಅದನ್ನು ವಿದಿನ್ ಸಿಕ್ಸ್ ಮಂತ್ಸ್ ಮಾಡ್ತೇನೆ ಅಂತ ಒಪ್ಪಿದ್ದಾರೆ ಸದನದಲ್ಲಿ. ಆರು ತಿಂಗಳ ಒಳಗಡೆ ಮಾಡ್ತೇನೆ ಸಭಾಪತಿಗಳೇ ಅಂತ ಹೇಳಿದ್ದಾರೆ. ನಾನು ಅದನ್ನು ಈಗ ಅಶ್ಯೂರೆನ್ಸ್ ಕಮಿಟಿ ಕೊಂಡೋಗ್ತೇನೆ ನಾಡ್ದಿಂದ. Cases F I R registered ಅದನ್ನು ಕೂಡ ಕೇಳಿದ್ದೇನೆ. ಮ್ಯಾಂಗ್ಳೂರು ನಾರ್ತಿಗೆ three nought five F I R ಆಗ್ತದೆ, ಮ್ಯಾಂಗ್ಳೂರು ವೆಸ್ಟಿಗೆ, ಮ್ಯಾಂಗ್ಳೂರು ನಾರ್ತಿಗೆ, ಮ್ಯಾಂಗ್ಳೂರು ಸೌತಿಗೆ ತ್ರೀ ಫಿಫ್ಟಿ ಒನ್ ಆಗ್ತದೆ ಎಫ್ ಐ ಆರ್ಗಳು ರಿಜಿಸ್ಟರ್ ಆಗ್ತದೆ. ಸೊ ವರ್ಕ್ಲೋಡ್ ಜಾಸ್ತಿ ಇದೆ. ಟು ಕ್ರಿಯೇಟ್ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಅವರ ವರ್ಕನ್ನು ಫಾಸ್ಟಾಗಿ ಮಾಡಿಕೊಡಲಿಕ್ಕೆ, ತೊಂದರೆಗಳಾದಾಗ ಪೊಲೀಸ್ ಮುಟ್ಟಲಿಕ್ಕೆ ಮತ್ತು ಬೇರೆ ಬೇರೆ ವಿಚಾರಗಳಾದಾಗ, ಟ್ರಾಫಿಕ್ನಲ್ಲಿ ಸಮಸ್ಯೆಗಳಾದಾಗ ಪೊಲೀಸರ ವ್ಯವಹಾರ ಮಾಡಲಿಕ್ಕೆ ಇನ್ನೂ ಎರಡು ಪೊಲೀಸ್ ಸ್ಟೇಷನ್ಗಳನ್ನು, ಓ ಟೂ ಮೋರ್ ಪಬ್ಲಿಕ್ ಕನ್ವೀನಿಯೆಂಟ್ ಆಗಲಿಕ್ಕೆ ಎರಡು ಪೊಲೀಸ್ ಸ್ಟೇಷನ್ಗಳನ್ನು ಕ್ರಿಯೇಟ್ ಮಾಡಬೇಕು ಅಂತ ಕೇಳಿದ್ದೇನೆ. ಅದಕ್ಕೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಸ್ಟಾಫ್ ಅಪಾಯಿಂಟ್ಮೆಂಟ್ ಮಾಡುವ ಹಂತದಲ್ಲಿದ್ದೇವೆ. ಐದು ಸಾವಿರದ ಆರುನೂರು ಪಿ ಸಿಗಳನ್ನು ಹುದ್ದೆಗಳಿಗೆ ನೇಮಕಾತಿ ಇಲಾಖೆಯಿಂದ ಪ್ರಸ್ತಾವನೆ ಸ್ವೀಕೃತವಾಗಿದ್ದು, ಒಳ ಮೀಸಲಾತಿ ನಿರ್ಧಾರಣೆ ಆಗುವವರೆಗೆ ನೇಮಕಾತಿ ನಿರ್ಬಂಧಿಸಿರುವುದನ್ನು ಅದು ಆಗ್ತಾ ಇದೆ. ಅದಾದ ಕೂಡಲೇ ಇಮಿಡಿಯೇಟ್ ಅದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಮಂಗಳೂರು ನಗರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಎಲ್ಲ ಕಡೆಯಲ್ಲಿ ಎ I ಕ್ಯಾಮರಾಗಳನ್ನು ಹಾಕಬೇಕು ಅಂತ ನನ್ನ ಒತ್ತಡ ಇದೆ. ಸ್ಪೆಷಲ್ ಪ್ಯಾಕೇಜ್ ಕೊಡಬೇಕು ಸಿ ಎಂ ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕೆಂದರೆ you will peacefully you can go everywhere traffic ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ.